ಮಂಗಳೂರು ಜೈಲು ಬಳಿಕ ಇದೀಗ belagavi ಯಲ್ಲೂ ಕೂಡ ಜಾಮರ್ ಜಂಜಾಟ ಶುರುವಾಗಿದೆ. ಕೈದಿಗಳ ಆಟಾಟೋಪಕ್ಕೆ ಬ್ರೇಕ್ ಹಾಕಬೇಕು ಅಂದ್ರೆ ಜಾಮರ್ ಅನ್ನ ಅಳವಡಿಸಿದ್ದಾರೆ. ಆದ್ರೆ ಜಾಮರ್ ಅಳವಡಿಸಿದ್ದು ಜೈಲಿನೊಳಗಿರುವಂತ ಕಾರಾಗೃಹದಲ್ಲಿರುವಂತ ಸಿಬ್ಬಂದಿಗಳಿಗೆ ಅಥವಾ ಅಲ್ಲಿರುವಂತ ಜೈಲುವಾಸಿಗಳಿಗೆ ಎಷ್ಟು ಸಮಸ್ಯೆ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ. ಆದ್ರೆ ಜೈಲಿನ ಸುತ್ತಮುತ್ತ ಇರುವಂತ ಜನರಿಗೆ ನಿತ್ಯವೂ ಕೂಡ ತೊಂದರೆ ಆಗ್ತಾ ಇದೆ. belagavi ಯ hindalga ಕೇಂದ್ರ ಕಾರಾಗೃಹದಲ್ಲಿ ಇಂಥ ಸಮಸ್ಯೆ ಜಾಸ್ತಿ ಆಗಿದೆ. ಅದಷ್ಟು ಪ್ರತಿಭಟನೆಗಳು ನಡೆದ್ವೋ, ಅದಷ್ಟು ಹೋರಾಟಗಳಾಯ್ತು. ಈ ಜಾಮರ್ ಅಳವಡಿಸೋದನ್ನ ಬಿಟ್ಟುಬಿಡಿ, ನೀವು ಒಳಗಿರುವಂತ ಕೈದಿಗಳಿಗೆ, ಒಳಗಿರುವಂತ ಸಿಬ್ಬಂದಿಗಳಿಗೆ ಅಥವಾ ಒಳಗಿರುವಂತ ಅಧಿಕಾರಿಗಳನ್ನ ಕರೆಕ್ಟಾಗಿ ನೋಡ್ಕೊಳ್ಳಿ. ನೀವು ಮೊಬೈಲ್ ಕೊಟ್ಟು ಮೊಬೈಲ್ ಯೂಸ್ ಮಾಡಬೇಡಿ ಅಂತ ಹೇಳಕ್ಕಾಗೋದಿಲ್ಲ. ಅದರ ಬದಲಾಗಿ ಜಾಮರ್ ಹಾಕ್ತೀರಿ. ಮೊಬೈಲ್ ಯೂಸ್ ಮಾಡೋದನ್ನ, ಮೊಬೈಲ್ ಜೈಲಿನೊಳಗೆ ಪ್ರವೇಶ ಪಡೆಯುವುದನ್ನ ನಿಲ್ಲಿಸಿದ್ರೆ ಸಾಕಿತ್ತು. ಆದ್ರೆ ಜಾಮರ್ ಹಾಕುವಂತ ಅವಶ್ಯಕತೆ ಏನಿತ್ತು? ನೋಡಿ, ಜನಸಾಮಾನ್ಯರಿಗೆ ನೆಟ್ವರ್ಕ್ ಸಮಸ್ಯೆ ಸೃಷ್ಟಿಯಾಗ್ತಾ ಇದೆ. ಇವತ್ತು ಹೇಳಿ ಕೇಳಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ಗೂ ಕೂಡ ನೆಟ್ವರ್ಕ್ ಸಮಸ್ಯೆ ಸಂಕಷ್ಟ ತಲುಪಿದೆ. ಅಧಿಕಾರಿಗಳ ಜೊತೆ ಮಾತನಾಡುವಾಗ ನೆಟ್ವರ್ಕ್ ಸಮಸ್ಯೆ ಉಂಟಾಗಿದೆ. ವೈಫೈ ಮೊರೆ ಹೋಗಿದ್ದಾರೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್. 5G jammer ಅಳವಡಿಕೆ ಹಿನ್ನೆಲೆ ಅನೇಕ ಕಡೆಗಳಲ್ಲಿ network problem ಆಗ್ತಾ ಇದೆ. 3 ತಿಂಗಳಿಂದ ನೆಟ್ವರ್ಕ್ ಸಮಸ್ಯೆ ಇದ್ರೂ ಕೂಡ ಇತ್ಯರ್ಥಗೊಳಿಸ್ತಾ ಇಲ್ಲ.
ಅಂತ ನನಗೆ ಜಾಮರ್ ಇಶ್ಯೂ ಇನ್ನೂ ಇದೆ, ನಮಗೆಲ್ಲರಿಗೂ ತೊಂದರೆ ಆಗ್ತಾ ಇದೆ. ಸಂಬಂಧಪಟ್ಟಂಥ ಇಲಾಖೆ ಅಧಿಕಾರಿಗಳ ಜೊತೆಯಲ್ಲಿ ಆಲ್ರೆಡಿ 2 ಸಾರಿ ಮೀಟಿಂಗನ್ನು ಮಾಡಿದ್ದೀನಿ. ಮಾಲಿನಿ ಕೃಷ್ಣ ಅವರಿಗೆ ಮಾತನಾಡಿದ್ದೀನಿ. ಅವರು ಆದಷ್ಟು ಶೀಘ್ರದಲ್ಲಿಯೇ ಈ ಸಮಸ್ಯೆಗೆ ಪರಿಹಾರವನ್ನು ಕೊಡ್ತೀನಿ ಅಂತ ನನಗೆ ಹೇಳಿದ್ದಾರೆ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶ್ರೀಧರ್ ನೀಡ್ತಾರೆ. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಶ್ರೀಧರ್, ಜಾಮರ್ ಅನ್ನ ರಿಮೂವ್ ಮಾಡಿ ತೆರವುಗೊಳಿಸಿ ಅಂತ ಅನೇಕ ಬಾರಿ ಹೋರಾಟಗಳಾಯಿತು. ಬಟ್ ಇದೀಗ ಸಚಿವರಿಗೆ ಆ ಸಮಸ್ಯೆ ಆಗ್ತಾ ಇದೆ ಅಂದ್ರೆ ದಿನನಿತ್ಯ ಅಲ್ಲಿನ ಬ್ಯಾಂಕ್ಗಳಿಗೋ, ಪಂಚಾಯಿತಿ ಅಧಿಕಾರಿಗಳಿಗೋ ಅಥವಾ ಅಲ್ಲಿರುವಂತಹ ಫೋನ್ ಪೇ, UPI use ಮಾಡುವಂತ ಜನರಿಗೋ ಎಷ್ಟೆಲ್ಲ ಸಮಸ್ಯೆ ಆಗ್ಬೋದು. ಯಾಕಂದ್ರೆ ಇಂಟರ್ನೆಟ್ ಇಲ್ಲದ ಜೀವನವನ್ನ ಈಗ ಕಲ್ಪಿಸಿಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಆ ಕಾರಣಕ್ಕಾಗಿ
ದಶರಥ್, ಖಂಡಿತವಾಗಿಯೂ belagavi hindalga ಜೈಲಿನಲ್ಲಿ ಏನು 5G jammer ಅಳವಡಿಸಲಾಗಿದೆ. ಇದರಿಂದ ಈಗ ಅಲ್ಲಿ ಸುತ್ತಮುತ್ತಲು ಬರ್ತಕ್ಕಂಥ ನಗರಗಳಾಗಿರ್ಬೋದು, ಗ್ರಾಮೀಣ ಪ್ರದೇಶಗಳಾಗಿರ್ಬೋದು, ಅಲ್ಲಿ ಈಗ ಜನರು ಪರದಾಡುವಂಥ ಸ್ಥಿತಿ ನಿರ್ಮಾಣವಾಗಿದೆ. ಸ್ವತಃ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಈಗ ಅದರ ಜಾಮರ್ನ ಒಂದು ಬಿಸಿ ತಟ್ಟಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಈ ಹಿಂದೆ ಒಂದು ತಿಂಗಳ ಹಿಂದೆ ಅಷ್ಟೇ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಸ್ಥಳೀಯರ ಒಂದು ಸಮಸ್ಯೆಯನ್ನು ಗಮನಕ್ಕೆ ತೆಗೆದುಕೊಂಡು ಜೈಲಧಿಕಾರಿಗಳನ್ನು ಭೇಟಿಯಾಗಿ ಇದನ್ನು ನಿವಾರಿಸುವಂತೆ ಸೂಚನೆ ಕೊಟ್ಟಿದ್ದರು. ಈಗಾಗಲೇ ಸಚಿವೆ ಹೇಳಿ ಒಂದು ತಿಂಗಳಾದರೂ ಕೂಡ ಜಾಮರ್ ಸಮಸ್ಯೆ ನಿವಾರಣೆಗೊಂಡಿಲ್ಲ. ಸ್ವತಃ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಆಗಿರ್ಬೋದು, ಅವ್ರ ಕಚೇರಿ ಸಿಬ್ಬಂದಿಗಳಾಗಿರ್ಬೋದು, ವೈಫೈ ನೆಟ್ವರ್ಕ್ ಯೂಸ್ ಮಾಡಿ ಏನು ಅಧಿಕಾರಿಗಳ ಜೊತೆ ಮತ್ತು ಸಾರ್ವಜನಿಕರ ಜೊತೆ ಮಾತನಾಡುವಂಥ ಪರಿಸ್ಥಿತಿ ಈಗ ನಿರ್ಮಾಣ ಆಗಿರ್ತಕ್ಕಂಥದ್ದು. ಪ್ರಮುಖವಾಗಿ hindalga ಜೈಲಿನಲ್ಲಿ ಕುಖ್ಯಾತ ಏನು ರೌಡಿಗಳಿದ್ದಾರೆ, ಜೊತೆಗೆ ಭೂಗತ ಪಾತಕಿಗಳಿದ್ದಾರೆ, ಜೊತೆಗೆ ಏನು ಗಲ್ಲು ಶಿಕ್ಷೆ ಒಳಗಾದಂಥ ಕೈದಿಗಳಿರ್ತಕ್ಕಂಥದ್ದು. ಹಾಗಾಗಿ ಈ ಹಿಂದೆ ಇದೇ hindalga ಜೈಲಿನಿಂದ ಕೇಂದ್ರ ಸಚಿವರಾದಂಥ ನಿತಿನ್ ಗಡ್ಕರಿಗೆ ಜೀವ ಬೆದರಿಕೆ ಕರೆ ಹೋಗಿತ್ತು. ಆ ಒಂದು ಕಾರಣಕ್ಕಾಗಿ ಮುಂಬೈನ ATS ಸೇರಿದಂತೆ NIA ಸೇರಿದಂತೆ ಅನೇಕ ತಂಡಗಳು belagavi hindalga ಜೈಲಿಗೆ ಭೇಟಿ ಕೊಟ್ಟು ಅನೇಕ ಮಾಹಿತಿಯನ್ನು ಕಲೆ ಹಾಕುವಂಥ ಕೆಲಸ ಮಾಡಿತ್ತು. ಅದಾದ ಬಳಿಕ ಈ ಎಚ್ಚೆತ್ತುಕೊಂಡಂಥ ಅಧಿಕಾರಿಗಳು ಹೈಟೆಕ್ 5G jammer network ಅನ್ನು ಅಳವಡಿಕೆ ಮಾಡಿದ್ದಾರೆ ದಶರಥ್.
Okay
ಇದರಿಂದ 5G network use ಮಾಡುವಂಥ ಏನು ಸಾರ್ವಜನಿಕರು ಅವರು ಪರದಾಡುವಂಥ ಸ್ಥಿತಿ ನಿರ್ಮಾಣವಾಗಿದ್ದು, ಇದನ್ನು ಆದಷ್ಟು ಬೇಗ ನಿವಾರಿಸುವಂಥ ಕೆಲಸ ಮಾಡ್ತೀವಿ ಅನ್ನೋ ಮಾತನ್ನ ಸಚಿವೆ ಮತ್ತೊಮ್ಮೆ ಭರವಸೆ ಕೊಡ್ತಾ ಇದ್ದಾರೆ.
okay
ಆದರೆ ಸಾರ್ವಜನಿಕರು ಮಾತ್ರ ಜಾಮರ್ನಿಂದ ಏನು ನರಳಾಡುವಂಥ ಪರಿಸ್ಥಿತಿ ಮಾತ್ರ ಮುಂದುವರೆದಿರ್ತಕ್ಕಂಥದ್ದು Dasharath.
yes, thank you Sridhar ನಿಮ್ಮೆಲ್ಲ ಮಾಹಿತಿಗೆ.